ನಮಸ್ಕಾರ, ಶುಭ ಸಂಜೆ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಸಂಕಲ್ಪ ಸಿದ್ಧಿ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಇನ್ನು ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಚ್ಚುಮೆಚ್ಚಿನ ಸ್ಪಿರಿಚುವಲ್ ಗುರು ಡಾಕ್ಟರ್ vishnudattaguruji ಅವರಿದ್ದಾರೆ. ಗುರುಗಳನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಒಳ್ಳೆದಾಗ್ಲಿ ಅಮ್ಮ.
ಪ್ರತಿನಿತ್ಯ ಕೂಡ ನಮಗೆ ಹಲವಾರು ವಿಚಾರಗಳು, ವೇದ, ಶಾಸ್ತ್ರ, ಪುರಾಣ, ಜ್ಯೋತಿಷ್ಯ, ವಾಸ್ತು ಪರಿಹಾರಗಳ ಬಗ್ಗೆ ಸರಳವಾಗಿರುವಂಥ ರೆಮಿಡೀಸ್ನ ತಿಳಿಸ್ತಾ ಇದ್ದೀರಾ. ವೀಕ್ಷಕರ ಪರವಾಗಿ ತಮಗೆ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಇವತ್ತಿನ ಪ್ರಶ್ನೆ ಏನು ಅಂದರೆ, ತುಂಬಾ ಜನಕ್ಕೆ ಅವ್ರವ್ರದ್ದೇ ಆಗಿರುವಂಥ ಕನಸುಗಳಿರುತ್ತೆ. ಎಲ್ಲೋ ಒಂದು ಕಡೆ ಒಬ್ರು ಗಾಡಿ ತಗೊಳ್ಬೇಕು ಅಂತಿರ್ತಾರೆ, ಇನ್ನೊಬ್ರು ಮನೆ ತಗೊಳ್ಬೇಕು, ಅಥವಾ ನನಗೆ ಮದುವೆ ಆಗಬೇಕು ಬೇಗ ಅನ್ಕೊಂಡಿರುವಂಥ ಕೆಲಸ ಸಿಗಬೇಕು ಅಂತ. ನಮ್ಗೆ ಈ ರೀತಿ ಕೆಲಸ ಆಗಬೇಕು ಅಂದಾಗ ನಾವು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ರೆ ನಮಗೆ ಸಕ್ಸಸ್ ಅನ್ನುವಂಥದ್ದು ಸಿಗುತ್ತಾ? ಅಥವಾ ಆ ಸಕ್ಸಸ್ ಮಾಡ್ಕೊಳ್ಬೇಕು ಅನ್ಕೊಂಡಿದ್ದು ಸಾಧಿಸ್ಬೇಕು ಅಂತಂದ್ರೆ ನಾವು ಯಾವ ರೆಮಿಡಿ ಫಾಲೋ ಮಾಡಬೇಕಾಗತ್ತೆ?
ಓಂ ವಿಶ್ವಸ್ಮೈ ನಮಃ. ಆ ಪ್ರೀತಿಯ ಬಂಧುಗಳು, ಅದು ನಿಮ್ಮ ಕನಸು. ಕೆಲವರು ಕೆಲವು ಕನಸುಗಳನ್ನ ಹೇಳ್ಕೊಳ್ತಾರೆ, ಇನ್ನು ಕೆಲವರು ಕೆಲವು ಕನಸುಗಳನ್ನು ಹೇಳ್ಕೊಳ್ಳೋಕ್ಕಾಗಲ್ಲ. ಆಮೇಲೆ ಕೆಲವರು ಹೇಳ್ಕೊಂಡು ಹೇಳ್ಕೊಂಡು ಆಗೋದೇ ಇಲ್ಲ ಅಂತೇಳಿ ಮೌನವಾಗಿ ಮಾಡ್ಲಿಕ್ಕೆ ಹೋಗ್ತಾರೆ, ಅವು ಮುರಿದು ಕೂಡ ಬೀಳ್ತವೆ, ಸಕ್ಸಸ್ ಆಗಲ್ಲ. ಯಾಕಂದರೆ ಪಾರ್ಟ್ನರ್ಶಿಪ್ಪಲ್ಲಿ ಕೆಲವು ಬಿಸ್ನೆಸ್ ಮಾಡಿರ್ತಾರೆ. ನೀವು ಹೇಳಿದಾಗ ವೆಹಿಕಲ್ ತೊಗೊಳ್ಬೇಕು ಅಂತಿರುತ್ತೆ. ಅವರವರ ಕನಸುಗಳು ಯಾವುದೇ ವೆಹಿಕಲ್ ಆಗಿರಲಿ ತೊಗೊಳ್ಳೋಂತಿರ್ಬೋದು. ಅಂತಹ ಕನಸುಗಳು ಏನು ಪಡೆದುಕೊಳ್ಳಬೇಕಾದರೂ ಕೂಡ ನೀವು ಹೇಳಿದಾಗೆ ಪದೇ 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 ಅದನ್ನು ನೆನಪು ಮಾಡಿಕೊಳ್ಬೇಕು. ಎಷ್ಟು ಬಾರಿ ಈ ಮನುಷ್ಯ ರಾತ್ರಿ ಮಲಗಿದ ಮೇಲೆ ಅವನು ಗೊತ್ತೇ ಆಗಲ್ವಂತೆ, ನಿದ್ದೆಯಲ್ಲಿ ಈ ಕಡೆಯಿಂದ ಆ ಕಡೆಗೆ 72 ಬಾರಿ ಈ ಕಡೆಯಿಂದ ಆ ಕಡೆ ಅವನು ಒದ್ದಾಟ ಮಾಡ್ತಾನೆ. 72 ಬಾರಿ ನಾನು ಮಾಡಿದ್ನಾ ಅಂತ ಅನಿಸುತ್ತೆ, ಗೊತ್ತೇ ಆಗಲ್ಲ. ಈ ಒಂದು ತುತ್ತು ಅನ್ನವನ್ನು ಬಾಯಿಗೆ ಇಟ್ಕೊಳ್ಬೇಕಾದ್ರೆ ಎಷ್ಟು ಬಾರಿ ಅದನ್ನು ಜಗಿಯಬೇಕು, ಎಷ್ಟು ಬಾರಿ ಅದನ್ನು ಅಗಿಯಬೇಕು, ಚೆನ್ನಾಗಿ ನುಣ್ಣಗೆ ಅದು ಒಳಗಡೆ ಇರ್ತಕ್ಕಂಥ, ಒಳಗಡೆ ಏನು ಹಲ್ಲುಗಳಿಲ್ಲ, ನೀವು ತಿಂದಿರೋ ಅನ್ನ ಮತ್ತೆ ಅಲ್ಲಿ ಕುಟ್ಟಿ ಪುಡಿ ಮಾಡಲಿಕ್ಕೆ ಇರೋದೇ ಕರಳುಗಳಲ್ಲಿ, ಸಣ್ಣ ಕರಳು ದೊಡ್ಡ ಕರಳುಗಳು, ಅವು ನಿಮ್ಮ ತಿಂದಿರ್ತಕ್ಕಂಥ ಆಹಾರವನ್ನು ಅದಕ್ಕೆ ಸ್ವಲ್ಪ ರಿಲ್ಯಾಕ್ಸಲ್ಲಿ ಕೆಲಸ ಮಾಡಬೇಕು ಅದು ಅಂತಂದರೆ ನೀವು ಇಲ್ಲೇ ಚೆನ್ನಾಗಿ ಪಚನ ಮಾಡಬೇಕು. ಅದನ್ನು ಎಷ್ಟು ಬಾರಿ ಹೇಳ್ತಾನೆ? 32 ಸಲ. ಒಂದು ಸಲ ನೀವು ತುತ್ತನ್ನು ಇಟ್ಕೊಂಡ್ರೆ 32 ಬಾರಿ ಅಗಿಬೇಕಂತದನ್ನು.
ಹ್ಮ್ ಹ್ಮ್
ಈಗ ಹೋದಾಗ ಎಲ್ಲಿ 32 ಬಾರಿ
ಅರ್ಜೆಂಟಲ್ಲಿ ಇರ್ತೀವಿ ಸಾಕಷ್ಟು ಬಾರಿ.
ಅದೇ ಇವ್ರ ಕೆಲಸ ಆಗಬೇಕಾದ್ರೆ ಈ ಸಂಸಾರದ ಸಂಖ್ಯೆ ಇದೆ, ಒಂದು ಸಂಸಾರದ ಸಂಖ್ಯೆ ಇದೆ. 63 ಬಾರಿ ಒಂದು ದಿನಕ್ಕೆ ಜ್ಞಾಪಕ ಮಾಡ್ಕೋಬೇಕು. ನಾನು ಈ ವಾಹನವನ್ನು ತೆಗೆದುಕೊಳ್ಳಲೇಬೇಕು, ನಾನು ಇದರ ಸಕ್ಸಸ್ ಕಾಣಬೇಕು, ಅಥವಾ ನಾನೊಂದು ಜಾಗವನ್ನು ತೆಗೆದುಕೊಳ್ಳಬೇಕು, ಅಥವಾ ನಾನು ಅವರನ್ನೇ ಮದುವೆ ಆಗಬೇಕು. ಮನಸ್ಸಲ್ಲಿ ಏನಿರುತ್ತೋ ಅದಕ್ಕೆ ಸಂಬಂಧಪಟ್ಟದ್ದನ್ನು ಮಾಡ್ಕೊಳ್ಬೇಕಾದ್ರೆ 63 ಬಾರಿ ಸತ್ಚಿಂತನೆ ಇರಬೇಕು. ಇದರ ಜೊತೆಗೆ ಈ ಪಕ್ಷಿಗಳು ಗೂಡು ಕಟ್ಟಿರ್ತವಲ್ಲ, ನಾನೆಲ್ಲೋ ಒಂದು ಕಡೆ ಆಶ್ರಮಕ್ಕೆ ಮಕ್ಕಳಿಗೆ ಆಶೀರ್ವಚನ ಮಾಡಲಿಕ್ಕೆ ಅದು ಯಾವುದೋ ಒಂದು ಕುಟೀರ, ಒಂದು 100 ಮಕ್ಕಳಿದ್ದಾರೆ, ವೇದಾಧ್ಯಯನವನ್ನು ಮಾಡ್ತಾ ಇದ್ದಾರೆ ಮಕ್ಕಳು. ಆ ಮಕ್ಕಳಿಗೆಲ್ಲ ಕೂಡ ಆಶೀರ್ವಚನವನ್ನು ಮಾಡಿ ಅಕ್ಷರಾಭ್ಯಾಸವನ್ನು ಮಾಡಬೇಕು ಅಂತ ಹೊರಟಾಗ ಅಲ್ಲೆಲ್ಲ ಮಾಡಿ ಬಂದೆ. ಇನ್ನು ಸ್ವಲ್ಪ ಅಲ್ಲೆಲ್ಲ ಆ ಕಾಂಪೌಂಡ್ ಅಕ್ಕಪಕ್ಕ ಎಲ್ಲ ಮರಗಳಿದ್ವು. ಆ ಮರ ಗಿಡಗಳಿದ್ದಾಗ ಈ ಪಕ್ಷಿಗಳು ಗೂಡು ಕಟ್ಟಿರ್ತವೆ. ಆ ಗೂಡುಗಳು ಬಹಳ ಇತ್ತು, ನಮಗೆ ಗೊತ್ತಿಲ್ಲ ಇಲ್ಲಿ ಗೂಡಿರುತ್ತೆ ಅಂತ. ಸರಿ, ಎಂತ ಮಾಡೋದು? ನನಗೂ ಕೂಡ ಮೇಜರಾಗಿ ತಲೆಯಲ್ಲಿ ಏನೋ ಒಂದಿರುತ್ತೆ. ಅದನ್ನು ಯಾವುದೋ ಒಂದು ಹೊರದೇಶಕ್ಕೆ ಸಂಬಂಧಪಟ್ಟಿದ್ದು, ಯಾರಿಗೋ ಒಬ್ಬರಿಗೆ ವೀಸಾ ಬರೋದ್ರಲ್ಲಿ ಪೋಸ್ಟ್ಪೋನ್ ಆಗುವಂಥದ್ದು ಮತ್ತು ಇನ್ನೊಂದು ಏನೋ ಅಡಚಣೆ ಆಗ್ತಾಯಿತ್ತು. ಅದರ ಬಗ್ಗೆ ಅಂದುಕೊಳ್ತಾ ಇದ್ದರೂ ಕೂಡ ಯಾಕೋ ಅದು ಸ್ವಲ್ಪ ಹಿನ್ನಡೆ ಆಗ್ತಾ ಇದೆ. ಎಸ್, ಇದಕ್ಕೆ ಇಲ್ಲಿ ಪರಿಹಾರ ಸಿಕ್ತು ಅಂತೇಳಿ ಅದನ್ನು ನಾವು ಅಂದುಕೊಳ್ತಿರ್ಬೇಕಾದ್ರೆ ಭಗವಂತ ದಾರಿ ತೋರಿಸ್ತಾನಂತೆ. ಅಂತಹದ್ರಲ್ಲಿ ಎಲ್ಲಿಯಾದರೂ ಕೂಡ ಪಕ್ಷಿಗಳು ಗೂಡು ಕಟ್ಟಿರ್ತಕ್ಕಂತಹ ಜಾಗದಲ್ಲಿ ನಿಮಗೆ ಅದು ಎಟ್ಕೋ ರೀತಿ ಏನಾದ್ರು ಇತ್ತು ಅಂತಂದರೆ, ಮತ್ತು ಪಕ್ಷಿಗಳಿಗೆ ತೊಂದರೆ ಕೊಟ್ಟು ಅದನ್ನು ಮಾಡಬೇಡಿ. ಅಕ್ಕಪಕ್ಕ ಬೇಕಾದರೆ ಒಂದು 5-6 ಎಲೆಗಳಿಟ್ಬಿಟ್ಟು ಹಾಲಿಂದ ಮಾಡಿರ್ತಕ್ಕಂಥ ಹಾಲು ಕೋವಾ ಅಂತಾರಲ್ಲ, ಆ ಹಾಲು ಕೋವಾ ಅಲ್ಲಿ ಇಡಿ. ಅಥವಾ ಗೂಡಲ್ಲಿ ಸಾಧ್ಯ ಆದರೆ ಆ ಗೂಡಲ್ಲೂ ಇಡಿ. ಆ ಗೂಡು ಇಲ್ಲ ಅಂಥದ್ದಿಲ್ಲ ಅಂತಂದರೆ ಹುಣಸೆ ಮರ, ನಮಗೆಲ್ಲೋ ಒಂದು ಕಡೆ ಭೂತ ಇದೆ ಅಂತ ಹೇಳ್ತಾರಲ್ಲ, ಆ ಹುಣಸೆ ಮರದ ಕೆಳಗಡೆ ನಿಮಗೊಂದು ರೀತಿಯ ಸಫೋಕೇಶನ್ ಆಗೋದು ಅಷ್ಟೇ, ಉಸಿರು ಕಟ್ಸೋದಾಗುತ್ತೆ ಆ ಗಾಳಿ. ಅದರದ್ದು ಬಿಟ್ಟರೆ ಅದರ ಆಮ್ಲಜನಕ ನೀವು ತಲೆಗೆ ಹಾಕ್ಕೊಳ್ಳಂಗಿಲ್ಲ ಅದನ್ನು. ಆ ಹುಣಸೆ ಮರದ ಕೆಳಗಡೆ ಆದರೂ ಕೂಡ ನೀವು ಈ ಹಾಲ್ಕೋವನ್ನು ಇಟ್ಟು ಬರುವಂಥದ್ದು. ನನಗಿದು ಪಡ್ಕೊಳ್ಬೇಕು, ಇದು ಪಡ್ಕೊಳ್ಬೇಕು, ಈ ವಾಹನ ನನ್ನ ಕನಸು ಅನ್ನೋದಾದರೆ ದಿನಕ್ಕೆ ನೀವು 63 ಬಾರಿ ಆ ವಿಚಾರದ ಬಗ್ಗೆನೇ ಯೋಚನೆ ಮಾಡಬೇಕು. ಹಾಗೆಯೇ ಒಂದೇ ಒಂದು ದಿನ, ಅದು ಯಾವುದಾದ್ರೂ ನೀವು ಹುಟ್ಟಿರ್ತಕ್ಕಂಥ ದಿನ, ಆ 7 ದಿನದಲ್ಲಿ ಯಾವುದೋ ಒಂದು ದಿನ ಆಗಿರುತ್ತಲ್ಲ, ಆ ದಿನದಂದು ಆ ಪಕ್ಷಿಗೆ ಆ ಹಾಲ್ಕೋವ ಇಟ್ಟು ಬರುವಂಥದ್ದು. ಗೂಡಲ್ಲಿಟ್ಟರೆ ಅದ್ಭುತ, ಅದ್ಭುತವಾಗಿರುವಂಥದ್ದು. ಇನ್ನು ಹುಣಸೆ ಮರದ ಕೆಳಗಡೆ ಮಧ್ಯಮ ಫಲ, ಅದಕ್ಕಾಗಿ ಇನ್ನು ವಿಧಿ ಇಲ್ಲ, ಇಟ್ಟು ಬರತಕ್ಕಂಥದ್ದು. ಹೇಗೋ ಗೊತ್ತಿಲ್ಲ, ನನಗೆ ಅಪ್ಪ ಸಹಾಯ ಮಾಡ್ತಾರೋ, ಅಣ್ಣ ಸಹಾಯ ಮಾಡ್ತಾರೋ, ನಿನ್ನ ಮಿತ್ರ ಸಹಾಯ ಮಾಡ್ತಾರೋ, ನೀನು ಅಂದುಕೊಂಡಿದ್ದನ್ನು ಪಡೆದುಕೊಂಡು ಅಲ್ಲಿ ಸಕ್ಸಸ್ ಆಗ್ತೀಯ.
ಖಂಡಿತ ಗುರುಗಳೇ, ನಾವು ಅಂದ್ಕೊಂಡಿರುವಂಥ ಕನಸು ನನಸಾಗಬೇಕು ಅಂತಂದ್ರೆ ಈ 63ರ ಸಂಖ್ಯೆಯ ಮಹತ್ವವನ್ನು ತಿಳಿಸ್ಕೊಟ್ರಿ. ಇನ್ನು ಸರಳವಾಗಿರುವಂಥ ರೆಮಿಡಿ ಏನು ಫಾಲೋ ಮಾಡಬೇಕು ಅಂತ ಈ ವಿಡಿಯೋನಲ್ಲಿ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ತಮಗೆ. ನಮಸ್ಕಾರ.
ಹರೇ ಶ್ರೀನಿವಾಸ.
ತುಂಬಾನೇ ಅದ್ಭುತವಾಗಿರುವಂಥ ರೆಮಿಡಿನ ಪ್ರತಿಯೊಂದು ವಿಡಿಯೋನಲ್ಲಿ ಕೂಡ ನಮಗೆ ಗುರುಗಳು ತಿಳಿಸ್ಕೊಡ್ತಾ ಬಂದಿದ್ದಾರೆ. ನಮ್ಮ ವಿಡಿಯೋಸು ನೀವು ಲೈಕ್ ಮಾಡಿ, ನಮ್ಮ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸುವಂತಹ ಸಮಯ ಆಗಿದೆ. ನಮಸ್ಕಾರ.